Hi friends, welcome back to my channel. ಎಲ್ಲರೂ ಹೇಗಿದ್ದೀರಾ? ಹೋಪ್ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊಂಡು ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತಿನ ಟಾಪಿಕ್ ಬಂದ್ಬಿಟ್ಟು ಬಿಗ್ಗ್ ಬಾಸ್ 12. ಬಿಗ್ಗ್ ಬಾಸ್ 12 ಲೋಗೋ ಬಂತು ಆಲ್ರೆಡಿ, ನಿಮ್ಮೆಲ್ರಿಗೂ ಗೊತ್ತಿರೋ ಹಂಗೆ ಆಗಸ್ಟ್ 15 ಸೂಪರಾಗಿ ಲೋಗೋ ಕ್ರಿಯೇಟ್ ಮಾಡಿ ಲೋಗೋ ಲಾಂಚ್ ಕೂಡ ಆಯಿತು, ಲೋಗೋ ರಿವೀಲ್ ಕೂಡ ಆಯಿತು. ಸೊ ಲೋಗೋ ರಿವೀಲ್ ತುಂಬ ಡಿಫ್ರೆಂಟಾಗಿ ಈ ಸಲ ಲಾಂಚ್ ಆಯಿತು ಅಂತಲೇ ಹೇಳ್ಬೋದು. ಅದರಲ್ಲೂ ಕೂಡ ನಮ್ಮ ಕನ್ನಡದ ಜನತೆ ಜೊತೆ ಒಂದು ರಿವೀಲ್ ಮಾಡಿದ್ದು ಲೋಗೋನ ಒಂದು ಖುಷಿ ಕೊಡ್ತು ಅಂತಲೇ ಹೇಳ್ಬೋದು. ಬಿಗ್ಗ್ ಬಾಸ್ 12 ಒಂಥರ ಡಿಫ್ರೆಂಟ್ ಆಗಿ ಸ್ಟಾರ್ಟ್ ಆಗ್ತಾ ಇದೆ, ಒಂಥರ ವಿಭಿನ್ನತೆ ಇದೆ. ಅದ್ರ ಜೊತೆಗೆ ಎಲ್ಲರಿಗೂ ಕೂಡ ಒಂದು ಖುಷಿ ಕೊಡ್ತಾ ಇದೆ. ಬಿಗ್ಗ್ ಬಾಸ್ ಅನ್ನೋದು ಒಂದು ಕನ್ನಡಿಗರಿಗೆ, ಬಿಗ್ಗ್ ಬಾಸ್ ಕನ್ನಡ ಅನ್ನೋದು ಒಂದು ಕನ್ನಡಿಗರಿಗೆ ಎಲ್ಲರಿಗೂ ಕೂಡ ತುಂಬಾನೇ ಇಷ್ಟ ಆಗುವಂಥ ಒಂದು ಬಿಗ್ ರಿಯಾಲಿಟಿ ಶೋ. ಅದರಲ್ಲೂ ಕೂಡ ಕನ್ನಡಿಗರ ಕೈಲೇನೆ ಒಂದು ಆ ಒಂದು ಏನು ಪೋಸ್ಟ್ ಇತ್ತಂದ್ರೆ ಬಿಗ್ಗ್ ಬಾಸ್ 12 ಲೋಗೋ ಏನಿತ್ತು, ಸೊ ಲೋಗೋ ನಮ್ಮ ಕನ್ನಡಿಗರ ಕೈಲೇನೆ ಲಾಂಚ್ ಮಾಡಿಸಿದ್ದು, ಜನರಿಂದನೇ ಈ ಒಂದು ಲೋಗೋನ ಬಿಗ್ಗ್ ಬಾಸ್ 12ನ ಲೋಗೋನ ಲಾಂಚ್ ಮಾಡಿದ್ದು ಒಂಥರ ಹ್ಯಾಪಿ ಅಂತಾನೆ ಹೇಳ್ಬೋದು. ಜೊತೆಗೆ ಬಿಗ್ಗ್ ಬಾಸ್ 12 ಲೋಗೋದಲ್ಲಿ ಏನೆಲ್ಲ ಇದೆ ಅನ್ನೋದನ್ನ ಇವತ್ತಿನ ವಿಡಿಯೋದಲ್ಲಿ ಮಾತನಾಡೋಣ. ನನಗೆ ಏನನ್ನಿಸ್ತೋ ಆ ಒಂದು ಲೋಗೋನ ನೋಡಿದಾಗ ಅನ್ನೋದನ್ನ ತಿಳಿಸೋಣ. ಮತ್ತೆ ಬಿಗ್ಗ್ ಬಾಸ್ 12 ಇನ್ನೇನು ಹತ್ರದಲ್ಲೇ ಇದೆ ಸ್ಟಾರ್ಟ್ ಆಗೋಕ್ಕೆ. ಅದರಲ್ಲೂ ಕೂಡ ಪ್ರೋಮೋ ಬಂದ್ಬಿಟ್ಟು ಆಗಸ್ಟ್ ಎಂಡಲ್ಲಿ, ಅಂದರೆ 30 ಅಥವಾ 29ರಲ್ಲಿ ಬಿಗ್ಗ್ ಬಾಸ್ ಒಂದು ಫಸ್ಟ್ ಪ್ರೋಮೋ ಸುದೀಪ್ ಸರ್ದು ಬರುತ್ತೆ ಅನ್ನೋದು ಕೂಡ ಮಾಹಿತಿ ಗೊತ್ತಾಗ್ತಾ ಇದೆ. ನಾನಂತೂ ಫುಲ್ ಎಕ್ಸೈಟೆಡ್ ಆಗಿದ್ದೀನಿ, ಯಾವ ರೀತಿ ಇರುತ್ತೆ ನಮ್ಮ ಕಿಚ್ಚ ಸರ್ ಲುಕ್ ಅಂತ ನೋಡೋದಕ್ಕೆ, ಮತ್ತು ಬಿಗ್ಗ್ ಬಾಸ್ ಮನೆ ಹೇಗಿರುತ್ತೆ, ಫಸ್ಟ್ ಪ್ರೋಮೋ ರಿವ್ಯೂಗೋಸ್ಕರ ನಾನಂತೂ ವೆಯ್ಟ್ ಮಾಡ್ತಾ ಇದ್ದೀನಿ. ಇನ್ನೊಂದು Bigg Boss logo. Bigg Boss logo ತುಂಬಾ ಡಿಫ್ರೆಂಟ್ ಆಗಿದೆ ಅಂತಲೇ ಹೇಳ್ಬೋದು. ಇಡೀ ಏನು 11 ಸೀಸನ್ನಿಗಿಂತ ಈ ಒಂದು ಬಿಗ್ಗ್ ಬಾಸ್ 12 ಒಂದು ಲೋಗೋ ಏನಿತ್ತು ತುಂಬಾ ಡಿಫ್ರೆಂಟ್ ಆಗಿದೆ. ಇದರಲ್ಲಿ ಒಂಥರ ಹೇಳ್ತಾ ಇದೆ ನೆಕ್ಸ್ಟು ಏನು ಬಿಗ್ಗ್ ಬಾಸ್ 12 ಬರೋಂಥ ಈ ಸೀಸನ್ನು ಯಾವ ರೀತಿ ಇದೆ ಅನ್ನೋದನ್ನ ಜಸ್ಟ್ ಬಿಗ್ಗ್ ಬಾಸ್ 12 ಲೋಗೋನೇ ಹೇಳ್ತಾ ಇದೆ ಅಂತ ಹೇಳ್ಬೋದು. ಬಿಗ್ಗ್ ಬಾಸ್ 12 ಮೇಯ್ನು ನಮ್ಮ ಕಿಚ್ಚ ಸರ್ ಏನು ಕನ್ನಡಕ್ಕೆ ಆದ್ಯತೆ ಕೊಡಬೇಕು ಅನ್ನೋ ಒಂದು ಮಾತೇನಿತ್ತು ಅದನ್ನ ಲೋಗೋದ ಮುಖಾಂತರನೇ ತೋರಿಸಿದ್ದಾರೆ ಅನ್ನೋದು ಎಲ್ರಿಗೂ ಕೂಡ ಗೊತ್ತಾಗ್ತಾ ಇದೆ. ಎಲ್ಲ ಏನು ಒಂದು ಗಡಿಯಾರ ಇದೆ, ಕ್ಯಾಮ್ರಾಸ್ ಇದೆ, ಜೊತೆಗೆ ಆ ಒಂದು ಡೈಮಂಡ್ ಫಿನಿಶಿಂಗು, ಜೊತೆಗೆ ಗೋಲ್ಡ್ ಫಿನಿಶಿಂಗು ಅಷ್ಟು ಕೂಡ ಆ್ಯಡ್ ಆಗಿರೋದ್ರ ಜೊತೆಗೆ ಅಲ್ಲಿ ಇರುವಂತಹ ಗಡಿಯಾರದ ಅಂಕಿಗಳ ಏನಿತ್ತು ಅದು ಕನ್ನಡದ ಅಂಕಿಗಳಾಗಿದೆ. ಅದು ಒಂಥರ ಖುಷಿ ಕೊಟ್ಟಿದೆ ಅಂತ ಹೇಳ್ಬೋದು ನಮ್ಮ ಕನ್ನಡಿಗರಿಗೆ. ಕನ್ನಡಕ್ಕೆ ಮೊದಲನೇ ಆದ್ಯತೆ ಕೊಟ್ಟಿರೋದು. ಸಲ ಸಲ ಏನಂದರೆ ಏನು ನೆಕ್ಸ್ಟ್ ಏನು 11 ಸೀಸನ್ ಇರ್ಬೋದು, 10 ಸೀಸನಲ್ಲಿ ಆಲ್ಮೋಸ್ಟ್ ಕನ್ನಡ ಮಾತಾಡದೇ ಜಾಸ್ತಿ ಇಂಗ್ಲೀಷ್ ಬಳಸಿದ್ರು ಕೂಡ ಕನ್ನಡಕ್ಕೆ ಜಾಸ್ತಿ ಆದ್ಯತೆ ಕೊಟ್ಟಿದ್ದೇ ಕಡಿಮೆ. ಅಂದರೆ ಮೊದಲೆಲ್ಲ ಹೇಗೆ ಬರ್ತಾ ಇತ್ತು ಅಂದರೆ ಕನ್ನಡ ಮಾತಾಡಲಿಲ್ಲ, ಇಂಗ್ಲೀಷ್ ಅಥವಾ ಹಿಂದಿ ಮಾತಾಡಿದ್ರು ಅಂತಂದರೆ ಒಂದು ಸೌಂಡ್ ಬರ್ತಾ ಇತ್ತು, ಅಥವಾ ಒಂದು ಕೋಳಿ ಕೂಗೋ ಸೌಂಡ್ ಇರ್ಬೋದು, ಅಥವಾ ಮತ್ತೆ ಏನಾದ್ರು ಒಂದು ಶಿಕ್ಷೆ ಏನಾದ್ರು ಕೊಡ್ತಾ ಇರಿದ್ರು.
ಆ ರೀತಿ ಏನೂ ಮಾಡಲಿಲ್ಲ. ಕನ್ನಡಕ್ಕೆ ಹೆಚ್ಚಿನ ಆದ್ಯತೆನೇ ಕೊಟ್ಟಿದ್ದನ್ನ ನೋಡಲಿಲ್ಲ ನಾವು. ಸೊ ಈ ಸಲ ಬಂದ್ಬಿಟ್ಟು ಆ್ಯಕ್ಚುಲಿ ಲೋಗೋದಲ್ಲೇ ಕನ್ನಡ ಅಂಕಿಗಳು ಕಾಣಿಸ್ತಾ ಇದೆ. ಇದರಿಂದ ಮೇನ್ ಗೊತ್ತಾಗ್ತಾ ಇರೋದೇನಪ್ಪ ಅಂದರೆ ಇಡೀ ಸೀಸನ್ ಕನ್ನಡಕ್ಕೆ ಹೆಚ್ಚಿನ ಆದ್ಯತೆ ಇರುತ್ತೆ, ಮತ್ತು ಕನ್ನಡನ ಜಾಸ್ತಿ ಬಳಸಲೇಬೇಕು, ಬಳಸದೇ ಇದ್ದವ್ರಿಗೆ ಶಿಕ್ಷೆ ಅಂತೂ ಇರುತ್ತೆ ಅನ್ನೋದು ಕೂಡ ಗೊತ್ತಾಗ್ತಾ ಇದೆ. ಮತ್ತು ಇಡೀ ಏನು ಗಡಿಯಾರದಲ್ಲಿ 4 ಮೂಲೆಯಲ್ಲೂ ಕೂಡ 12 12 ಅಂತ ಹೇಳ್ಬಿಟ್ಟು ಕನ್ನಡ ಅಂಕಿಗಳಲ್ಲೇ ಬರ್ದಿರುವಂಥದ್ದು ತುಂಬಾನೇ ಖುಷಿ ಕೊಟ್ಟಿದೆ. 12 12 ಅಂತ ಹೇಳಿ ಬರ್ದಿರುವಂಥದ್ದು ಗಡಿಯಾರ ಇದೆ. ಅಂದರೆ ಗಡಿಯಾರದ ನನಗೆ ನೋಡಿದಾಗ ಏನನ್ಸಂದ್ರೆ ಸಮಯಕ್ಕೆ ಜಾಸ್ತಿ ಆದ್ಯತೆ ಇರುತ್ತೆ ಇಲ್ಲಿ. ಸಮಯನ ಯಾರು ಸಮಯನ ಉಪಯೋಗಿಸ್ಕೋತಾರೋ ಆ ಸಮಯನ ಉಪಯೋಗಿಸ್ಕೋತಾರೋ ಗೆಲ್ತಾರೆ ಅನ್ನೋದು ಇಲ್ಲಿ ಒಂದು ಗೊತ್ತಾಗ್ತಾ ಇದೆ. ಅಂದರೆ ಇಲ್ಲಿ ಟೈಮಿಂಗ್ಸ್ ಮೇಯ್ನ್ ಆಗಿರುತ್ತೆ, ಗಡಿಯಾರ ಇರೋದ್ರಿಂದ ಟೈಮಿಂಗ್ಸ್ ಮೇಯ್ನ್ ಆಗಿರುತ್ತೆ. ಮತ್ತು ಕ್ಯಾಮ್ರಾ ನಿಮ್ಗೆಲ್ರಿಗೂ ಗೊತ್ತೇ ಇದೆ, ಬಿಗ್ggboss ಅಂದ್ರೇ ಕ್ಯಾಮ್ರಾ ಸುತ್ತ ಕ್ಯಾಮ್ರಾ ಇರುತ್ತೆ. ಸೊ ಕ್ಯಾಮ್ರಾನು ಎಷ್ಟು ಜನ ಹೆಂಗೆ ಉಪಯೋಗಿಸ್ಕೋತಾರೋ ಅವ್ರು ಮುಂದೆ ಹೋಗ್ತಾರೆ ಅನ್ನೋದು ಕೂಡ ಗೊತ್ತೇ ಇದೆ. ಯಾಕೆಂದರೆ ಕ್ಯಾಮ್ರಾ ಮುಂದೆ ಮಾತಾಡೋದು ಇರ್ಬೋದು, ಅದೆಲ್ಲವನ್ನು ಕೂಡ ನಾವು ಪ್ರತಿ ಸೀಸನಲ್ಲಿ ಕೂಡ ನೋಡಿದ್ದೀವಿ. ಯಾರು ಕ್ಯಾಮ್ರಾನ ಹೆಚ್ಚಿನದಾಗಿ ಯೂಸ್ ಮಾಡ್ಕೋತಾರೋ ಅವ್ರು ಮುಂದೆ ಹೋಗ್ತಾರೆ ಅನ್ನೋದು ಒಂದು ನನಗೆ ಅರ್ಥ ಆಗಿದ್ದು. ಜೊತೆಗೆ ಆ ಡೈಮಂಡ್ ಫಿನಿಶಿಂಗ್ ಇರ್ಬೋದು, ಏನು ಲೋಗೋ ಒಂದು ಸುತ್ತ ಗೋಲ್ಡ್ ಫಿನಿಶಿಂಗ್ ಇರ್ಬೋದು, ತುಂಬಾ ಡಿಫ್ರೆಂಟ್ ಆಗಿದೆ. ಕನ್ನಡಕ್ಕೆ ಹೆಚ್ಚಿನ ಆದ್ಯತೆ ಇದೆ ಮತ್ತು ಸಮಯಕ್ಕೆ ಹೆಚ್ಚಿನ ಆದ್ಯತೆ ಕೊಟ್ಟಿದ್ದಾರೆ. ಒಂದು ಖುಷಿ ವಿಚಾರ. ಮತ್ತು ಕೆಲವರು ಹೇಳ್ತಾ ಇದ್ರು ಬೇರೆ ಸೀಸನ್ ಅಂದರೆ ಬೇರೆ ಚಾನಲಲ್ಲಿ ಬಂದಂತಹ ಅದನ್ನು ಇದರಲ್ಲಿ ಕಾಪಿ ಮಾಡ್ತಾ ಇದ್ದಾರೆ ಅಂತ. ನನಗೆ ನೋಡಿದ ಪ್ರಕಾರ ನಾನು ಕೆಲವೊಂದು ಹಿಂದಿ, ಮಲಯಾಳಂ ಆ ಥರ ಒಂದು ಕೆಲವೊಂದು ಸೀಸನ್ಗಳನ್ನ ನೋಡಿದ್ದೀನಿ. ನನಗೆ ಪೂರ್ತಿ ಅಷ್ಟೊಂದು ಮಲಯಾಳಂ ಹಿಂದಿ ಬರೋದಿಲ್ಲ, ಹಂಗಾಗಿ ನಾನು ಯಾವ ಸೀಸನ್ ನೋಡಿಲ್ಲ. ನಾನು ಜಸ್ಟ್ ಲೋಗೋಗಳನ್ನ ನೋಡಿರೋ ಪ್ರಕಾರ ಅಂದರೆ ಬರ್ತಾ ಇರುತ್ತಲ್ವ ಸೋಷಿಯಲ್ ಮೀಡಿಯಾ ಓಪನ್ ಮಾಡಿದ ತಕ್ಷಣನೇ ಹಿಂದಿ ಅಥವಾ ಆ ಥರದ್ದು ಬರ್ತಾ ಬಿಗ್ggboss ಅಂತ ಬಂದಾಗ ಅದೆಲ್ಲ ಬಂದಾಗ ಲೋಗೋಗಳನ್ನ ನೋಡಿದಾಗ ಈ ರೀತಿ ಲೋಗೋ ಫಸ್ಟ್ ಟೈಮ್ ನಾನು ನೋಡ್ತಾ ಇರೋವಂಥದ್ದು. ಬೇರೆ ಎಲ್ಲೂ ಕೂಡ ಕಾಪಿ ಮಾಡಿ ಇಲ್ಲಿ ತಂದಿದ್ದಾರೆ ಬಿಗ್ggboss 12 ಅಂತ ನನಗೆಲ್ಲೂ ಕಾಣಿಸ್ತಾ ಇಲ್ಲ. ಹೊಸ್ದಾಗಿದೆ, ಡಿಫ್ರೆಂಟ್ ಆಗಿದೆ, ನೋಡೋಕ್ಕೂ ಕೂಡ ಲುಕ್ ವೈಸು ಕೂಡ ತುಂಬಾ ಚೆನ್ನಾಗಿದೆ ಅಂತ ಅನ್ನಿಸ್ತಾ ಇದೆ. ನನಗೆ ನನ್ನ ಪ್ರಕಾರ ಈ ಸೀಸನ್ ಹಿಟ್ ಆಗೋದ್ರಲ್ಲಿ ಡೌಟೇ ಇಲ್ಲ ಅಂತ ನನಗನ್ಸುತ್ತೆ. ಏಕೆಂದರೆ ಹೋದ್ಸಲ ಕೆಲವೊಂದು ಕಿರಿಕ್ಗಳ ಆಯಿತು ನೀವು ನೋಡ್ದಂಗೆ. ಸೊ ಅಂತಹ ಕಿರಿಕ್ಗಳೇನು ಇರೋದಿಲ್ಲ ಈ ಒಂದು ಸೀಸನಲ್ಲಿ. ತುಂಬಾ ಹ್ಯಾಪಿಯಾಗಿ ಸ್ಟಾರ್ಟ್ ಆಗಿ ಹ್ಯಾಪಿಯಾಗಿ ಎಂಡ್ ಆಗುತ್ತೆ ಅನ್ನೋದು ಕೂಡ ಗೊತ್ತಾಗ್ತಾ ಇದೆ. TRPನೂ ಕೂಡ ಕಿತ್ಕೊಂಡು ಹೋಗುತ್ತೆ ಅಂತ ನನಗನ್ಸುತ್ತೆ. ಅಷ್ಟು ಚೆನ್ನಾಗಿ ಲೋಗೋ ಬಂದಿದೆ. ಇನ್ನೇನು ಕೆಲವೇ ದಿನಗಳಲ್ಲಿ ಬಿಗ್ggboss ಕೂಡ ಸ್ಟಾರ್ಟ್ ಆಗುತ್ತೆ. ಇನ್ನೇನು 1 ಮಂತ್ ಬಾಕಿ ಇದೆ ಅಷ್ಟೇ. ಎಷ್ಟು ಬೇಗ ಒಂದು ವರ್ಷ ಕಳೆದೋಯ್ತು ಅಂತಲೇ ಗೊತ್ತಾಗೋದಿಲ್ಲ, ಅಷ್ಟು ಬೇಗ ನಮಗೆ ಬಿಗ್ggboss ಬಂದೇ ಹೋಯಿತು. ಬಿಗ್ggboss ಏನು ಮುಗೀತು ಅನ್ನೋ ಅಷ್ಟರಲ್ಲಿ ಬಿಗ್ggboss ಸ್ಟಾರ್ಟ್ ಆಗ್ಬಿಡ್ತು ಅನ್ನೋ ಒಂದು ರೇಂಜಲ್ಲಿ ನಾವು ಇದೀವಿ ಅಂತಲೇ ಹೇಳ್ಬೋದು. ಬಿಗ್ಗ್ ಬಾಸ್ಗೆ ಸುಮಾರು ಜನ ಫ್ಯಾನ್ಸ್ಗಳಿದ್ದಾರೆ, ಅದರಲ್ಲೂ ಕೂಡ ಕನ್ನಡಿಗರೇ ಹೆಚ್ಚಿನದಾಗಿ ಫ್ಯಾನ್ಸ್ಗಳಿದ್ದಾರೆ ಬಿಗ್ggboss ಕನ್ನಡಕ್ಕೆ. ಸೊ ಅದರಲ್ಲಿ ಮೇನು ಕನ್ನಡ ಆದ್ಯತೆ ಕೊಡಬೇಕು ಅನ್ನೋದು ಕಿಚ್ಚ ಸರ್ದ ಒಂದು ಉದ್ದೇಶ ಆಗಿತ್ತು. ಸೊ ಅದ್ರ ಪ್ರಕಾರನೇ, ಕಿಚ್ಚ ಸರ್ ಪ್ರಕಾರನೇ ಕನ್ನಡಕ್ಕೆ ಲೋಗೋದಲ್ಲೇ ಹೆಚ್ಚಿನ ಆದ್ಯತೆಯನ್ನು ಕೊಟ್ಟಿರೋದು ನಮಗೆಲ್ರಿಗೂ ಕೂಡ ಖುಷಿ ಕೊಟ್ಟಿದೆ. ಇನ್ನು ಯಾರ್ಯಾರೆಲ್ಲ ಸ್ಪರ್ಧಿಗಳು ಬಿಗ್ಗ್ ಬಾಸ್ 12ಗೆ ಆಯ್ಕೆ ಆಗಿದ್ದಾರೆ ಅನ್ನೋದು ಕೂಡ ನೆಕ್ಸ್ಟ್ ವಿಡಿಯೋದಲ್ಲಿ ಗೊತ್ತಾಗುತ್ತೆ. ಸೊ ಅದನ್ನು ನಾನು ವಿಡಿಯೋ ಮಾಡಿ ಶೇರ್ ಮಾಡ್ತೀನಿ. ಫೈನಲ್ ಆಗಿರುವಂಥ ವ್ಯಕ್ತಿಗಳ ಏನು ಯಾರೆಲ್ಲ ಕಂಟೆಸ್ಟೆಂಟ್ಗಳಿದ್ದಾರೆ ಅದ್ರ ಬಗ್ಗೆ ಮಾತನಾಡ್ತೀನಿ. ಲೋಗೋದಲ್ಲಿ ಏನಿದೆ, ನನಗೇನು ಅನ್ನಿಸ್ತು ಅನ್ನೋದನ್ನು ಕೂಡ ನಾನು ನಿಮಗೆ ತಿಳಿಸಿದ್ದೀನಿ. ನಿಮಗೆ ಏನು ಅನ್ನಿಸ್ತು ಈ ಲೋಗೋನ ನೋಡಿದಾಗ? ಮತ್ತು ನಿಜವಾಗ್ಲೂ ಕೂಡ ಮತ್ತೆ ಕಿಚ್ಚ ಸರ್ ಬಿಗ್ಗ್ ಬಾಸ್ 12ನ ಹೋಸ್ಟ್ ಮಾಡ್ತಾ ಇರೋದು ಇನ್ನೂ ಒಂದು ಖುಷಿ ಕೊಟ್ಟಿದೆ ಅಂತ ಹೇಳ್ತೀನಿ. I am so happy. Kichcha ಸರ್ನ ನೋಡೋಕ್ಕೆ ನಾನಂತೂ ವೆಯ್ಟ್ ಮಾಡ್ತಾ ಇದ್ದೀನಿ. ಅವ್ರ ಪ್ರೋಮೋನ ಯಾವಾಗ ಬರುತ್ತೆ ಅಂತ ಕಾಯ್ತಾ ಇದ್ದೀನಿ. So guys, Bigg Boss 12 logo super fantastic ಅಂತಲೇ ಹೇಳ್ಬೋದು. ನಿಮಗೆಲ್ಲ ಏನಿಸ್ತು ಬಿಗ್ಗ್ ಬಾಸ್ 12 ಲೋಗೋ ಬಗ್ಗೆ ಅನ್ನೋದನ್ನು ಕೂಡ ಮರೀದೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಈ ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ನನ್ನ ಚಾನಲ್ಗೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಗೈಸ್. ಬಿಗ್ಗ್ ಬಾಸ್ ಅಪ್ಡೇಟ್ಗಳು ಬರ್ತಾ ಹೋಗುತ್ತೆ. ಹೀಗೆ ಸಪೋರ್ಟ್ ಮಾಡ್ತಾರೆ guys. Love you guys, bye.